Hi friends, welcome to my channel. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಸ್ಟಿಚ್ ಮಾಡಿರುವಂಥ ಬ್ಲೌಸ್ನ ತೋರಿಸ್ತಿದ್ದೀನಿ. ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡಿದ್ದೀನಿ. ಅವ್ರ ಚಾಯ್ಸ್ ಎಲ್ಲ ನನಗೆ ಬಿಟ್ಟಿದ್ದರು, ಅದರಿಂದ ನನಗೆ ಯಾವ್ದು ಇಷ್ಟನೋ ಅದನ್ನೇ ವರ್ಕ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಡಿಸೈನ್ಸ್ ಎಲ್ಲ ಚೆನ್ನಾಗಿದೆಯಾ? ನೋಡಿ, ಸಿಂಪಲ್ಲಾಗಿ ವರ್ಕ್ ಮಾಡಿ ಸಿಂಪಲ್ಲಾಗಿ ಒಂದೊಂದು ಡೋರಿ ಕೊಟ್ಟಿದ್ದೀನಿ. ನೋಡಿ, ಈ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಹ್ಯಾಂಡ್ ವರ್ಕ್ ಲುಕ್ ಕೊಡುತ್ತೆ. ಮಿಷಿನ್ ವರ್ಕು ಆದರೆ ಹ್ಯಾಂಡ್ ವರ್ಕ್ ಥರನೇ ಕಾಣಿಸುತ್ತೆ. ಇದೆಲ್ಲ ಒಬ್ಬರದ್ದೇ ಬ್ಲೌಸು ಫ್ರೆಂಡ್ಸ್. ಅವ್ರು ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ಅವ್ರು ಬರೋಷ್ಟರಲ್ಲಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಿದ್ದೆ. ವೀಡಿಯೋ ಮಾಡಾದಮೇಲೆ ಅವರಿಗೆ ಪ್ಯಾಕ್ ಮಾಡಬೇಕು. ಅವ್ರು ಇವತ್ತು ಬಂದು ತಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಇದೆಲ್ಲ ಅವ್ರದ್ದೇ ಸೀರೆ. ಸಿಂಪಲ್ಲಾಗಿ ಬೇಬಿ ಕುಚ್ಚು ಹಾಕಿದ್ದೀನಿ ಮತ್ತು ಒಂದೊಂದು ಬೀಡ್ಸ್ ಹಾಕಿದ್ದೀನಿ. ನೋಡಿ, ಪ್ಯಾಕ್ ಮಾಡ್ತಿದ್ದೀನಿ. ನೋಡಿ, ಇದೊಬ್ಬರದು, ಇದು ಇವತ್ತೇ ಕೊಡಬೇಕು. ಇದು ಬೇರೆಯವ್ರದ್ದು. ಇದಕ್ಕೂ ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡಿ ಬೇಬಿ ಕುಚ್ಚು ಹಾಕಿದ್ದೀನಿ. ಇದನ್ನು ಇವತ್ತು ಕೊಡಬೇಕು. ನೋಡಿ, ಡಿಸೈನ್ಸ್ ಎಲ್ಲ ಚೆನ್ನಾಗಿದೆಯಾ ನೋಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೀಗೆ ವೀಡಿಯೋಸ್ ಮಾಡಿ ಹಾಕ್ತೀನಿ. ನೋಡಿ, ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಡಿಸೈನ್ಸ್ ಎಲ್ಲ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್.